2 ಕರ್ನಾಟಕದ ಕ್ರಿಕೆಟ್ ಸಮರ. ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ನಮ್ಮ ಬ್ರ್ಯಾಂಡ್ ಅಂಬಾಸಿಡರ್ ಇದ್ದಾರೆ ಈ ವರ್ಷ. ಇವತ್ತಿನ ಸಾಫ್ಟ್ ಬಾಲ್ ಕ್ರಿಕೆಟ್ ಅಂದರೆ ನಮ್ಮ ಹುಡುಗರು ಏನು ಟೆನ್ನಿಸ್ ಬಾಲ್ ಕ್ರಿಕೆಟ್, ಗಲ್ಲಿ ಕ್ರಿಕೆಟ್ ಆಡ್ತಾ ಇದ್ದಾರೆ. ಈ ಒಂದು ಕ್ರಿಕೆಟ್ನ ಇಂಟರ್ನ್ಯಾಷನಲ್ ಮಟ್ಟಕ್ಕೆ ತೊಗೊಂಡೋಗ್ಬೇಕು, ಇದರಲ್ಲಿ ವರ್ಲ್ಡ್ ಕಪ್ ನಡೆಸಬೇಕು. ಏನಿವತ್ತು ಮಿಡಲ್ ಕ್ಲಾಸ್ ಜನ ಬರೀ ಆಡಿಯನ್ಸ್ ಆಗಿದ್ದಾರೆ, ತುಂಬ ಟ್ಯಾಲೆಂಟ್ ಇದೆ ಅವರಿಗೆ. ಅವರಿಗೆ ಒಂದು ಸ್ಟೇಜ್ ಸಿಗಬೇಕು, ಅವರಿಗೆ ಒಂದು ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಆಗಬೇಕು ಅಂತ ಹೇಳಿ ನಾವು ಈ ಒಂದು ಸಂಸ್ಥೆನ ಕಟ್ಟಿದ್ದೀವಿ. ದೇವ್ರ ದಯೆಯಿಂದ ಹೋದ ವರ್ಷ ನಮ್ಮ KSPL 1 was a grand success. ಈಗ KSPL 2 ಹಾಗೂ ನಮ್ಮ ISL ಹಾಗೂ 2028ರಲ್ಲಿ ವರ್ಲ್ಡ್ ಕಪ್ ಕೂಡ ಅನೌನ್ಸ್ ಮಾಡಿದ್ದೀವಿ. ಪ್ರತಿಯೊಂದು ದೇವ್ರ ದಯೆಯಿಂದ ಚೆನ್ನಾಗಿ ನಡೀತಾ ಇದೆ.
ಎಷ್ಟು ಟೀಮ್ ಇದೆ?
ಕರ್ನಾಟಕದಲ್ಲಿ 31 ಡಿಸ್ಟಿಕ್ಗಳಿಂದ 32 ತಂಡ ಮಾಡಿರ್ತೀವಿ. ಬೆಂಗಳೂರು ಒಂದು ಎಕ್ಸ್ಟ್ರಾ ಟೀಮ್ ಇರುತ್ತೆ. ಪ್ರತಿಯೊಂದು ಡಿಸ್ಟಿಕ್ಕಿಂದ ಒಂದೊಂದು ತಂಡ ಇರುತ್ತೆ.
ಪ್ರೈಸ್ ಏನಿದೆ?
ಪ್ರೈಸ್ ಮನಿ ಅಂಥದ್ದಂತ ಅನೌನ್ಸ್ ಮಾಡಿಲ್ಲ ನಾವು. ಬಟ್ ನಾವು ಇದನ್ನು ಹುಡುಗರುಗಳಿಗೆ ಅಂತಲೇ, ಅವ್ರಿಗೆ ಅಂತಲೇ ಮಾಡಿದ್ದೀವಿ. ಸೊ ಪ್ರೈಸ್ ಮನಿ ಅನ್ನೋದನ್ನ ಇಂಪಾರ್ಟೆನ್ಸ್ ಕೊಟ್ಟಿಲ್ಲ. ಅವ್ರಿಗೊಂದು ಸ್ಟೇಜ್ ಕ್ರಿಯೇಟ್ ಮಾಡಬೇಕು, ಪ್ಲಾಟ್ಫಾರ್ಮ್ ಮಾಡಬೇಕು ಮತ್ತು ಸ್ಯಾಲ್ರೀಸ್ ಕೊಡ್ತಾ ಇದೀವಿ ಹುಡುಗರಿಗೆ.
ಸೆಲೆಬ್ರಿಟೀಸ್ ಯಾರು ಟೀಮ್?
ಸ್ಯಾಲ್ರೀಸು ಪ್ರತಿಯೊಂದು ಪ್ಲೇಯರ್ಗೆ ಮಿನಿಮಮ್ 15,000ದಿಂದ ಶುರು ಆಗುತ್ತೆ, 1 ಲಕ್ಷ ರೂಪಾಯಿವರೆಗೂ ಕೊಡ್ತಾ ಇದ್ದೀವಿ.
ಸರ್, ವೆನ್ಯೂ ಎಲ್ಲಿ? ಗ್ರೌಂಡ್ಸ್?
ನಮ್ಮ ಗ್ರೌಂಡ್ ಬಂದು ಆಚಾರ್ಯ ಇನ್ಸ್ಟಿಟ್ಯೂಷನ್ ಗ್ರೌಂಡ್, ಅಲ್ಲಿ ನಮ್ಮದು ಟೂರ್ನಮೆಂಟ್ ಆಗುತ್ತೆ. ನವೆಂಬರ್ 1 ಕರ್ನಾಟಕದ ಕ್ರಿಕೆಟ್ ಸಮರ ನವೆಂಬರ್ 1ರಿಂದ.
ಸರ್, KPSL ಮಹಿಳೆಯರಿಗೆ
ನಾವು ಶುರು ಮಾಡಿ 2 ವರ್ಷ ಆದರೆ ಪರ್ಫೆಕ್ಟ್ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ. ಮಹಿಳೆಯರಿಗೆ ಶುರು ಮಾಡಲಿಕ್ಕೆ ನಮ್ಮ ಹತ್ರ ಪರ್ಫೆಕ್ಟ್ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ. ಆದ್ದರಿಂದ ಇನ್ನೊಂದು ಅಟ್ಲೀಸ್ಟ್ 2 ವರ್ಷ ಆದಮೇಲೆ ಶುರು ಮಾಡಬೇಕು ಮಹಿಳೆಯರಿಗೆ ಅನ್ನೋ ಒಂದು ವಿಚಾರ ಇಟ್ಕೊಂಡಿದ್ದೀವಿ.
ಇದು 20-20 ಓವರ್ಸ ಹೇಗಿದೆ ಇದು?
ಇದು 9 ಓವರ್ಗಳ ಮ್ಯಾಚ್ ಸರ್. 9 ಓವರ್ ಮ್ಯಾಚ್ ಇರುತ್ತೆ ಪ್ರತಿಯೊಂದು ಕಡೆ. ಒಟ್ಟು 18 ಓವರ್ ಮ್ಯಾಚ್ ನಡೆಯುತ್ತೆ.
ಜನರಲ್ ಸೆಕ್ರೆಟರಿ KSPL ಬೋರ್ಡಲ್ಲಿ. ಸೊ ನಾನು ತುಮಕೂರು ಟೈಟನ್ಸ್ ಟೀಮ್ ಕೂಡ ಓನರ್ ಆಗಿದ್ದೀನಿ. ಸೊ ಈಗ ಏನು ನಾವು ಇವತ್ತು ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ, ಅದು ಜರ್ಸಿ ಲಾಂಚ್ ಇವೆಂಟ್ ಅಂತ ಮಾಡ್ತಾ ಇದ್ದೀವಿ. ಎಲ್ಲ 32 ಟೀಮ್ಗಳೇನಿವೆ ಅದರದ್ದು ಜರ್ಸಿ ಲಾಂಚ್ ಇವೆಂಟ್ ಇಟ್ಕೊಂಡಿದ್ದೀವಿ ಇವತ್ತು. ಹಾಗೆ ಟೀಮ್ ಟೈಸ್ ಕೂಡ ಆಗುತ್ತೆ. ಅಂದರೆ ಯಾವ್ಯಾವ ತಂಡ ಯಾವ ಮೇಲೆ ಭಾಗಿಯಾಗುತ್ತೆ ಅನ್ನೋದನ್ನು ಇವತ್ತು ಟೀಮ್ ಟೈಸ್ ಕೂಡ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ನಾವು 8 ಗುಂಪುಗಳನ್ನಾಗಿ ವಿಂಗಡಿಸಿದ್ದೀವಿ. ಅದನ್ನು ನಮ್ಮ ಕರ್ನಾಟಕದ ಇತಿಹಾಸ ಪ್ರಸಿದ್ಧ ಏನು ರಾಜರಿದ್ದಾರೆ, ಆ ರಾಜರ ಹೆಸರಲ್ಲಿ ನಾವು 8 ಗುಂಪು ಮಾಡಿದ್ದೀವಿ. ಆ 8 ಗುಂಪಲ್ಲಿ ಲಕ್ಕಿ ಡಿಪ್ ಮೂಲಕ ಎಲ್ಲ 32 ಟೀಮ್ನ ಒಂದೊಂದು ಗುಂಪಾಗಿ ವಿಂಗಡಿಸಿ ಆ ಟೀಮ್ ಟೈಸ್ನ ಮಾಡ್ತಾ ಇದ್ದೀವಿ ಸರ್.
ಸರ್, ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ?
ಫಸ್ಟ್, ಯಾಕೆಂದರೆ ನಾವು ಮಾಡ್ತಾ ಇರೋದು ಕರ್ನಾಟಕದ ಕ್ರಿಕೆಟ್ ಸಮರ ಹಾಗೂ ನಮ್ಮ ಕರ್ನಾಟಕದ ಹಬ್ಬ ಕನ್ನಡ ರಾಜ್ಯೋತ್ಸವ ಇರುತ್ತೆ. ಸೊ ಹಾಗಾಗಿ ನವೆಂಬರ್ 1ರಿಂದ ಶುರು ಮಾಡ್ತೀವಿ. 28 ದಿನಗಳ ಕಾಲ ಈ ಅದ್ದೂರಿ ಟೂರ್ನಮೆಂಟ್ ನಡೆಯುತ್ತೆ. ಅದರಲ್ಲಿ ಟೋಟಲ್ 64 ಮ್ಯಾಚಸ್ ನಡೆಯುತ್ತೆ ಸರ್. ಇದು ಆಚಾರ್ಯ ಗ್ರೌಂಡ್ಸ್ ಇದೆಯಲ್ಲ, ಅಲ್ಲಿ ನಡೆಯುತ್ತೆ ಸರ್.
ಟಿಕೆಟ್ ಅವೈಲೇಬಲ್?
ಸರ್ ಎಲ್ಲ.
ನಾನು ಪ್ರಾಚಿಗೌಡ ಅಂತ ಮಾತಾಡ್ತಾ ಇದ್ದೀನಿ. KSPL cricket second season start ಆಗ್ತಾ ಇದೆ. ತುಂಬ ಹೆಮ್ಮೆಯ ವಿಚಾರ ಏನಂತಂದರೆ, ಈ ಒಂದು ಕ್ರಿಕೆಟಲ್ಲಿ ಎಲ್ಲ ಗ್ರಾಮೀಣ ಪ್ರದೇಶದ ಯುವಕರೆಲ್ಲ ಈ ಕ್ರಿಕೆಟಲ್ಲಿ ಭಾಗವಹಿಸಿದ್ದಾರೆ. ಈ ಒಂದು ವಿಷಯನ ಕೇಳಿ ತುಂಬಾ ಖುಷಿಯಾಯಿತು. ಯಾಕಂತಂದರೆ ಗ್ರಾಮೀಣ ಮಟ್ಟದ ಯುವಕರಿಗೆ ತುಂಬಾ ಟ್ಯಾಲೆಂಟ್ ಇದೆ. ಆ ಟ್ಯಾಲೆಂಟ್ನ ಈ KPL ಅವರು ಮುಂದೆ ತಗೊಂಬಂದು ಇದು ಕ್ರಿಕೆಟ್ನ ಆಡಿಸ್ತಾ ಇದ್ದಾರೆ. ಈ ಒಂದು ಟೀಮ್ ಇನ್ನೂ ಎರಡನೇ ಹಂತ ಅಲ್ಲ, ಇನ್ನು ನೂರಾರು ಹಂತವನ್ನು ಇದು ಕ್ರಿಕೆಟ್ನ ಆಡಲಿ ಅಂತ ಹೇಳಿ, ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಸಕ್ಸಸ್ ಸಿಗಲಿ ಅಂತ ಹೇಳಿ ನಾನು ಬಳ್ಳಾರಿ ಟೀಮ್ಗೆ ರಿಪ್ರೆಸೆಂಟ್ ಆಗಿ ಬಂದಿದ್ದೀನಿ. ಬಳ್ಳಾರಿ ಟೀಮ್ನ ವಿನ್ ಆಗಲಿ ಅಂತೇಳಿ ಹೇಳ್ತೀನಿ.
Okay, thanks.
Cricket ಅಭಿಮಾನಿಗಳಿದ್ದಾರೆ, ಎಲ್ಲರೂ ಕ್ರಿಕೆಟ್ ಫ್ಯಾನ್ಸ್ ಇದೆ. Because ಇಡೀ ಇದರಿಂದ cricket I watch India Pakistan watch cricket ಮಾತ್ರ ನಾನು ಮಿಸ್ ಮಾಡೋದಿಲ್ಲ ಯಾವತ್ತು. ಯಾಕಂದ್ರೆ ಇಂಡಿಯಾ ಪಾಕಿಸ್ತಾನ ವಾಚ್ ಇಂಡಿಯಾ ನಮ್ಗೆ ಗೆದ್ರೆ ಅದೇ ವರ್ಲ್ಡ್ ಕಪ್ ಗೆದ್ದಂಗೆ ನಮ್ಗೆ ಹೆಚ್ಚು ಕಮ್ಮಿ. ಸೊ ಇನ್ that way ಈಗ ಕ್ರಿಕೆಟ್ ಅನ್ನೊಂದು ಕ್ರೀಡೆ ಏನಿದೆ, ಇದು ಸೋಲು ಗೆಲುವು ಇದ್ದೇ ಇರುತ್ತೆ. ಈಗ ಟೀಮ್ ಮಾಲೀಕರು ಯಾರು ತೊಗೊಂಡಿದ್ದಾರೆ, ಇದ್ರ ಮೇಲೆ ಅವರ ಚಾಯ್ಸು, ಅವರ ಒಂದು ಆಟಗಾರರು. ನಾನು ಮುಖ್ಯವಾಗಿ ಒಂದೇ ಒಂದು ನಾನು ಭಾಳ ಸಂತೋಷ ಪಡ್ತಾ ಇದ್ದೆ ಏನಂತ ಹೇಳಿದ್ರೆ, ಗಂಗಾಧರ್ ಅವರು ಇದು ಹೇಗೆ ಇದನ್ನು ಅವ್ರಿಗೊಂದು ಆಸಕ್ತಿ ಬಂತು ಅಂತ ಗೊತ್ತಿಲ್ಲ. Because ಒಬ್ಬ ಕ್ರಿಕೆಟ್ ಒಂದು ಪಟು ಆಗಬೇಕಾದ್ರೆ ಭಾಳಷ್ಟು ಶ್ರಮ ಪಡೋದು, ಭಾಳ ವರ್ಷಗಳಿಂದ ಅವರು ಆಸೆಗಳನ್ನ ಇಟ್ಕೊಂಡಿರ್ತಾರೆ. ಅವ್ರಿಗೆ ಆ ಟೀಮ್ ಒಳಗಡೆ ಎಂಟ್ರಾಗೋದೇ ಒಂದು ದೊಡ್ಡ ಸೌಭಾಗ್ಯ. ಸೋಲೋದು ಗೆಲ್ಲೋದು ಆಮೇಲೆ ಸೆಕೆಂಡ್ರಿ ಅದು. ಹೀಗಾಗಿ ಇವತ್ತು ನಮ್ಮ ರೂರಲ್ ಪ್ಲೇಸಸಲ್ಲಿ, ಗ್ರಾಮೀಣ ಪ್ರದೇಶಗಳಲ್ಲಿ, ಎಷ್ಟೋ ಜನ ಹಳ್ಳಿಗಳಲ್ಲಿ, ಗಲ್ಲಿ ಗಲ್ಲಿನಲ್ಲಿ ಕೂಡ ಈ ಕ್ರಿಕೆಟ್ ಪಾಪ ಆಡ್ತಿರ್ತಾರೆ. ನಾವೆಲ್ಲ ನೋಡ್ತಿರ್ತೀವಿ, ಮಕ್ಕಳು ಎಲ್ಲ ಒಂದು ಗ್ರೌಂಡಲ್ಲಿ ಅಲ್ಲೂ ಕ್ರಿಕೆಟ್ ಮಾಡಿ ಆಡೋದು, ಹುಡುಗರೆಲ್ಲ ಸೇರ್ಕೊಂಡು ಮಾಡ್ತಿರ್ತಾರೆ. ಅವ್ರದ್ದೊಂದು ಆಸೆ ಇರುತ್ತೆ, ನಾನೊಬ್ಬ ಕ್ರಿಕೆಟ್ ಪ್ಲೇಯರ್ ಆಗಬೇಕು ಅಂತ ಹೇಳಿದೆ. ಅಂಥ ಒಬ್ಬರ ಆಸೆನ ಈಡೇರಿಸ್ಕೊಳ್ಳೋದಕ್ಕೆ ಈ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿಕೊಟ್ಟಿದ್ದಾರೆ. ನಿಜವಾಗ್ಲೂ ಇದೊಂದು ಹೆಮ್ಮೆ ಒಂದು ವಿಚಾರ.
ಅದ್ಭುತವಾದ ಪ್ರತಿಭೆಗಳು ಎಷ್ಟೋ ಜನ ಸಾಫ್ಟ್ ಬಾಲ್ ಆಡೋರು ಇದ್ದಾರೆ. ಈಗ ನಾನು ಹುಟ್ಟಿದ ಬೆಳೆದು ಉಡುಪಿ ಆಗಿದ್ರಿಂದ ಉಡುಪಿಯಲ್ಲಿ ಎಂತೆಂಥ ಪ್ಲೇಯರ್ಸ್ ಅನ್ನು ನಾನು ನೋಡಿದ್ದೀನಿ ಸಾಫ್ಟ್ ಬಾಲ್ ಆಡುವಂಥವ್ರು. ಪ್ರಾಯಶಃ ಇಂಟರ್ನ್ಯಾಷನಲ್ ಟೀಮಲ್ಲಿ ಆಡುವಂತಹ ಪ್ಲೇಯರ್ಸ್ ಕೂಡ ಅವರ ರೀತಿ ಸಾಫ್ಟ್ ಬಾಲಲ್ಲಿ ಆಡೋಕ್ಕೆ ಸಾಧ್ಯ ಇಲ್ಲ. ಅಂಥ ಅದ್ಭುತವಾದ ಪ್ಲೇಯರ್ಸ್ ಸಾಫ್ಟ್ ಬಾಲಲ್ಲಿ ಆಡ್ತಾರೆ. So KSPL season 2, season 1 ತುಂಬ ಚೆನ್ನಾಗಿ ನಡೆದಿದೆ. ಸೀಸನ್ 2 ಕೂಡ ಅಷ್ಟೇ ಚೆನ್ನಾಗಿ, ಅದಕ್ಕಿಂತ ಅದ್ದೂರಿಯಾಗಿ ನಡೆಯುತ್ತೆ, ನಡೆಯಲಿ ಅನ್ನೋ ಒಂದು ಆಶಯ ನನ್ನ ಕಡೆಯಿಂದ.
ಆ್ಯಂಡ್ ಸಿನಿಮಾಗಳು ಬರ್ತಾ ಇದೆ, ಹಾಗೆ ಕನ್ನಡ ಸಿನಿಮಾಗಳು ತುಂಬ ಚೆನ್ನಾಗಿ ಹೋಗ್ತಿದೆ. ಸೊ ಇದೇ ರೀತಿ KSPL season 1 ಕೂಡ ತುಂಬ ಅದ್ಭುತವಾಗಿ ಬಂದಿದೆ ಅಂತ ನಾನು ಕೇಳ್ಪಟ್ಟೆ. And thank you for having me here, Manu ಆಗಲಿ, ಚೇತನ್ ಅವರಾಗಲಿ. ಆ್ಯಂಡ್ ಸ್ಪೋರ್ಟ್ಸ್ ಎಲ್ಲರೂ ಹೇಳ್ದಂಗೆ cricket is not just a game, it's an emotion. It is really true. ಯಾಕಂದರೆ ನಾವು ಇಂಡಿಯನ್ಸ್ ಏನು ನಮಗೆ ಹಾಕಿಗಿನ್ನ ಜಾಸ್ತಿ ಕ್ರಿಕೆಟೇ ಇಷ್ಟ.
ಆ್ಯಂಡ್ ನೀವೆಲ್ಲರೂ ನೀವು ಇಷ್ಟೊಂದು ಟೈಮ್ ಆಗಿ ಅಂಡ್ ಮನಿನ ಇನ್ವೆಸ್ಟ್ ಮಾಡಿದ್ದೀರಾ ನಿಮ್ಮ.
KSPL season 2ದ ಒಂದು ಈ ಒಂದು ಹಂತದಲ್ಲಿದ್ದೀವಿ. KSPL 1ರಲ್ಲಿ ನಾವು ಸೆಮಿಫೈನಲ್ವರೆಗೆ ಬಂದು ಸೋತಿದ್ವಿ. ಆದರೆ ಈಗ ಅದನ್ನೇ ಇಟ್ಕೊಂಡು ನಾವು KSPL season 2ದಲ್ಲಿ ಮುಂದೆ ಹೋಗ್ಬೇಕಂತ ಆಸೆಯಿಂದ ಒಳ್ಳೆ ಟೀಮ್ ಕಟ್ಟಿದ್ದೀವಿ. ಹಾಗಾಗಿ ಈ ಸಲ KSPL 2 ಸ್ವಲ್ಪ ಯಶಸ್ವಿಯಾಗಿ ಮಾಡ್ಕೋಬೇಕಂತ ಅಂದ್ಕೊಂಡಿದ್ವಿ. ಒಂದು ಹೋಪ್ಸ್ ಇದೆ, ಗೆಲ್ತೀವಿ ಅಂತ. ಕೊಪ್ಪಳ ಮತ್ತು ಬಳ್ಳಾರಿ ಎರಡೂ ಟೀಮ್ಗಿದೆ. ಮೇಡಮ್ ಎರಡೂ ಟೀಮ್ಗೆ ಒಂದು ಸಪೋರ್ಟ್ ಮಾಡ್ತಾ ಇದ್ದಾರೆ ಎಲ್ಲ.
ಹೇಳಿ ಸರ್, ನಿಮ್ಮ ಹೆಸರು ಹೇಳಿ.
ಸತೀಶ್ ಮುರಾಳ್.
ಹಾಂ, ಹೇಳಿ ಸರ್.
ಮಾರುತೇಶ್, ಕೊಪ್ಪಳ ಟೀಮ್ ಹೋದ್ಸರಿ ಸೀಸನ್ 1ನಲ್ಲಿ ಸೆಮಿಫೈನಲ್ವರೆಗೆ ಬಂದು ನಂತರ ಹಿಂದೆ ಬಂದಿದ್ದೀವಿ. ಈಗ ಸೀಸನ್ 2 KSPL season 2 ಪ್ರಾರಂಭವಾಗಿದೆ. ಕೊಪ್ಪಳ ಮತ್ತು ಬಳ್ಳಾರಿ ಇಲ್ಲಿ ಭಾಗವಹಿಸಿ ಸೀಸನ್ 2ನ
ಹೌದು.
ಮೊದಲ ಆವೃತ್ತಿಯಲ್ಲಿ ಕದಂಬ ಗ್ರೂಪಲ್ಲಿ ನಮ್ಮ ಎಂಟ್ರಿ ಆಗಿದೆ. ನೆಕ್ಸ್ಟ್ ಪ್ರಥಮ ಪ್ರೈಸನ್ನು ಪಡಿಬೇಕು ಕೊಪ್ಪಳ ಜಿಲ್ಲೆಯ ಹುಡುಗರು ಅಂತೇಳಿ ಅದಕ್ಕೆ ಸಪೋರ್ಟಿವ್ ಆಗಿ ಈಗ ಜೆರ್ಸಿ ಲಾಂಚ್ ಮಾಡಿದ್ದೀವಿ. ಇದು KSPL season 2ನ ಒಂದು ಸಮಾರಂಭ.
ಓಕೆ, ಹಾಂ, ಹೇಳಿ ಮೇಡಮ್, ಈ ತಂಡದ ಬಗ್ಗೆ ಏನು ಹೇಳ್ತಾ ಇದ್ದೀರಾ?
ಎಲ್ರಿಗೂ ನಮಸ್ಕಾರ, ನಾನು ಪ್ರಾಚಿಗೌಡ ಮಾತಾಡ್ತಾ ಇದ್ದೀನಿ. KSPL ಎರಡನೇ ಸೀಸನ್ನು ಶುರುವಾಗಿದೆ. ಒಂದನೇ ಸೀಸನ್ ನಾವು ಇದು VTL ನೋಡಿದ್ವಿ. ಬಹಳ ಅದ್ಧೂರಿಯಾಗಿ ನಮ್ಮ ಚಲನಚಿತ್ರ ನಟರಾದಂಥ ಶಿವರಾಜ್ ಕುಮಾರ್ ಸರ್ ಅದಕ್ಕೆ ಬಂದು ಇನಾಗ್ರೇಷನ್ ಎಲ್ಲ ಮಾಡಿದ್ದಾರೆ. ಇನ್ನೊಂದು ಏನು ಹೇಳಬೇಕು ಅಂತಂದರೆ, ಇದು 30 ಜಿಲ್ಲೆಯಿಂದ 30 ಟೀಮ್ನ ಕಟ್ಟಿ, ಯಾಕಂದರೆ ಅಷ್ಟು ಈಸಿ ಇಲ್ಲ, ಇದು ತುಂಬ ಕಷ್ಟವಾದ ಕೆಲಸನ ಈ ಓನರ್ಸ್ಗಳು ಮಾಡ್ತಾ ಇದ್ದಾರೆ. ಅವ್ರಿಗೆ ತುಂಬ ಒಳ್ಳೇದಾಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಮ್ಮ ಜಿಲ್ಲೆಗಳಲ್ಲಿ ನಾವು ನೋಡ್ತೀವಿ ಎಷ್ಟೊಂದು ಟ್ಯಾಲೆಂಟ್ ಇದ್ದಾರೆ ಯೂತ್ಸ್ಗೆ. ಅಂಥ ಯುವಕರಿಗೆ ಇದೊಂದು ಒಳ್ಳೆಯ ವೇದಿಕೆ ಆಗಿದೆ. ಎಲ್ಲರೂ ಇದನ್ನು ಉಪಯೋಗ ಮಾಡ್ಕೊಳ್ಳಿ ಯೂತ್ಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಟೀಮಲ್ಲಿ ಎಲ್ಲರಿಗೂ ಒಳ್ಳೇದಾಗಲಿ. ಗೆಲುವು ಸೋಲು ಖಂಡಿತ ಇದ್ದೇ ಇರುತ್ತೆ. ಯಾರು ಸೋತಿರೋರು ಬೇಜಾರು ಮಾಡ್ಕೋಬೇಡಿ, ಗೆದ್ದಿರೋರು ತುಂಬ ಖುಷಿನೂ ಪಡಬೇಡಿ. ಯಾಕಂದರೆ ತುಂಬ ಖುಷಿನೂ ಪಡಕ್ಕೆ ಹೋಗಬೇಡಿ, ಎಲ್ಲನೂ ಲಿಮಿಟಲ್ಲಿ ಇರಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
Thank you.